bantwala ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿ ಅವರು ತಮ್ಮ ಕಚೇರಿಯಲ್ಲಿ bantwala ಪುರಸಭೆಯ ಸಮಗ್ರ ಕುಡಿಯುವ ನೀರಿನ ಯೋಜನೆಯ ಎರಡನೇ ಹಂತದ ಕಾಮಗಾರಿಯ ಪ್ರಗತಿಯ ಕುರಿತು ಪುರಸಭಾ ಜನಪ್ರತಿನಿಧಿಗಳ ಹಾಗೂ ಅಧಿಕಾರಿಗಳ ಸಭೆ ನಡೆಸಿದರು. ಸಭೆಯ ಬಳಿಕ ಮಾತನಾಡಿ, ಕುಡಿಯುವ ನೀರಿನ ಯೋಜನೆಯ ಕಾಮಗಾರಿಗೆ ಸಂಬಂಧಿಸಿ ಒಟ್ಟು ಏಳು ವಲಯಗಳ ಪೈಕಿ ಒಂದನೇ ವಲಯದ ಕಾಮಗಾರಿ ಪ್ರಗತಿ ಎಲ್ಲರಿಗೂ ತೃಪ್ತಿ ತಂದಿದೆ. ಎರಡನೇ ವಲಯದ ಕಾಮಗಾರಿ ಪೂರ್ಣಗೊಳಿಸಲು ನವೆಂಬರ್ 16ರವರೆಗೆ ಸಮಯಾವಕಾಶ ನೀಡಲಾಗಿದೆ ಎಂದರು.
bantwala ಮುನ್ಸಿಪಾಲ್ಟಿ ಪುರಸಭೆಯ ಕುಡಿಯುವ ನೀರಿನ ಬಗ್ಗೆ ಕಳೆದ ಬಾರಿ ಮೀಟಿಂಗಲ್ಲಿ ಎಷ್ಟು ದಿವಸ ಕೊಟ್ಟೊಂದು ನೀರಿದ್ದು ಕಂಪ್ಲೀಟ್ ಆಗಲಿ, ಮತ್ತು UGDಗೆ ದುಡ್ಡು ರೆಡಿ ಇದೆ, ಇನ್ನೆಲ್ಲ ತಂದಿಟ್ಟಿದೆ. ಅದಕ್ಕೆ 60 ಕೋಟಿ ಇದಕ್ಕೆ. ಅದನ್ನು UGD ಕೂಡ ಎರಡು ವಿಭಾಗ ಮಾಡಿದೆ. ಅದೇ ಒಂದನ್ನು ಐದು ವೆಲ್ಲತೆ ವೆಟ್ ವೆಲ್ ಐದು ಮಾಡ್ತೇವೆ. ಒಟ್ಟು ಸೆವೆನ್ ಇದ್ದದ್ದು ಎರಡರಲ್ಲಿ ತೊಂದರೆ ಇದ್ದರಿಂದ ಐದನ್ನು ಮಾಡಿ, ಮತ್ತೊಂದನ್ನು ನಾವು ಬೇರೆ ಸ್ಕೀಮಲ್ಲಿ ತಗೊಂಡು ಬಂದು ಈಗ ಒಟ್ಟು 60 ಕೋಟಿ ಇದ್ದದನ್ನು ಈಗ 45 ಕೋಟಿದೊಂದು ಮತ್ತು 15 ಕೋಟಿದೊಂದು ಎರಡು ವಿಭಾಗಗಳನ್ನು ಮಾಡಿ ಅದು ಕೂಡ ಕಂಪ್ಲೀಟ್ ಮಾಡ್ತೇವೆ.